ಅಶ್ವಿನಿ ಮೇಡಮ್ ಅವರು ಬಹಳಷ್ಟು ಸಪೋರ್ಟಿವ್ ಆಗಿರ್ತಾರೆ. ದೊಡ್ಡ ದೊಡ್ಡವರಿಗೆ ಸಪೋರ್ಟ್ ಮಾಡ್ತಾರೆ, ಚಿಕ್ಕವರಿಗೂ ಕೂಡ ಅಷ್ಟೇ, ಹೊಸಬರಿಗೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಅಶ್ವಿನಿ ಮೇಡಮ್ ಅವರು ಬಿಗ್ ಬಾಸ್ ಕೂಡ ನೋಡಿದ್ರು. ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಗೊತ್ತಿದೆ. ಹನುಮಂತಗೆ ಬಹಳಷ್ಟು ಅವರು ಕೂಡ ಸಪೋರ್ಟ್ ಮಾಡಿದ್ರು, ಮೆಚ್ಚುಗೆ ಮಾತನ್ನ ತಿಳಿಸಿದ್ರು, ಮತ್ತೆ ಅವರ ಕಡೆಯವರು ಕೂಡ ವೋಟ್ ಗಳನ್ನ ಮಾಡಿದ್ರು. ಸೊ ಹಾಗಾಗಿ ಹನುಮಂತು ಗೆದ್ದಿದ್ದಕ್ಕೆ ಅಶ್ವಿನಿ ಮೇಡಮ್ಗೆ ಖುಷಿ. ಅಶ್ವಿನಿ ಮೇಡಮ್ ಅವರು ಕೂಡ ಕಾಲ್ ಮಾಡಿದ್ದಾರೆ ಹನುಮಂತಗೆ, ಮಾತನಾಡಿಸಿ ಯೋಗಕ್ಷೇಮವನ್ನು ಕೂಡ ವಿಚಾರಿಸಿದ್ದಾರೆ. ಯಾಕೆಂದ್ರೆ ಹನುಮಂತು ಚೆನ್ನಾಗಿ ಆಟ ಆಡೋದು, ಒಂದು ಒಳ್ಳೆ ಪ್ಲೇಯರ್ ಅಂತಾನೆ ಅನ್ಬೋದು. ಹನುಮಂತನ ಒಂದು ಆಟ ಇದೆಯಲ್ಲ, ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿತ್ತು. ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಹನುಮಂತು ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿಯಲಿ ಎಂಬುದೇ ಎಲ್ಲರ ಒಂದು ಆಸೆಯಾಗಿರುತ್ತೆ. ಹನುಮಂತನನ್ನ ಮನೆಗೆ ಇನ್ವೈಟ್ ಮಾಡ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಕಾಲ್ ಮಾಡಿದ ತಕ್ಷಣ ಹನುಮಂತಗೂ ಕೂಡ ಫುಲ್ ಖುಷಿ ಆಗ್ಬಿಡುತ್ತೆ. ಮತ್ತೆ ಸಿನಿಮಾದಲ್ಲಿ ಆಡೋಕ್ಕೂ ಕೂಡ ಅವಕಾಶವನ್ನ ಅಶ್ವಿನಿ ಮೇಡಮ್ ಅವರು ಕಲ್ಪಿಸಿ ಕೊಡ್ತಾರೆ ಅತಿ ಶೀಘ್ರದಲ್ಲಿ. ಇದಕ್ಕಿಂತ ಗುಡ್ ನ್ಯೂಸ್ ಬೇರೆ ಏನ್ ಬೇಕಾಗುತ್ತೆ ಹೇಳಿ? ಯಾಕಂದ್ರೆ ಬಹಳಷ್ಟು ಚೆನ್ನಾಗಿ ಆ ಅದ್ಭುತವಾದಂತಹ ಪ್ಲೇಯರ್ Hanumantha. Hanumantha ಜೊತೆಗೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಹಾಡು ಹೇಳ್ತಾರೆ. ಡ್ಯಾನ್ಸ್ ಪ್ರೋಗ್ರಾಮ್ DKD ಸಹ ಕಾಣಿಸ್ಕೊಂಡಿದ್ರೆ ಚೆನ್ನಾಗಿ ಕೂಡ ಡ್ಯಾನ್ಸ್ ಮಾಡ್ತಾರೆ. ನಟನೆ ಕಾಮಿಡಿಯನ್ನು ಕೂಡ ನೆಕ್ಸ್ಟ್ ಲೆವೆಲ್ ಮಾಡೇ ಮಾಡ್ತಾರೆ. ಇನ್ನ ಆಡೋದಕ್ಕೆ ಈಗ ಅವಕಾಶವನ್ನ ಅಶ್ವಿನಿ ಮೇಡಮ್ ಕೊಡ್ತಾ ಇರುವುದು ಬಹಳಷ್ಟು ವಿಚಾರ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಬಹಳಷ್ಟು ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹನುಮಂತಗೆ ನೆಕ್ಸ್ಟ್ ಲೆವೆಲ್ ಖುಷಿ ಇದೆ.